Hello everyone, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ಅದೇ ರೀತಿ ನಿಮ್ಮ ನಿಮ್ಮ ಲೈಫ್ನಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ತಿಳ್ಕೊಳ್ಳೋಣ, ಯಾವ ವ್ಯಕ್ತಿಯ ಬಗ್ಗೆ ನೀವು ರೀಡಿಂಗನ್ನು ನೋಡಬೇಕು ಅಂತ ಇದ್ದೀರೋ ಆ ವ್ಯಕ್ತಿ ಒಬ್ಬರೇ ಇದ್ದಾಗ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ಕೊಳ್ತಾರೆ, ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಸ್ಕ್ರೀನ್ನಲ್ಲಿ ಮೂರು ಇಮೇಜಸ್ಗಳು ಕಾಣಿಸ್ತಾ ಇದೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ, ನಿಮ್ಮ ಮನಸ್ಸಿಗೆ ಯಾವುದು ಅಟ್ರಾಕ್ಟಿವ್ ಆಗಿ ಕಾಣುತ್ತೋ ಆ ಇಮೇಜನ್ನು ನೀವು ಆರಿಸ್ಕೊಳ್ಳಿ. ಆ ವ್ಯಕ್ತಿಯ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ಮೂರು ಬಾರಿ ನೆನೆಸ್ಕೊಂಡು ಒಂದು ಇಮೇಜನ್ನು ಆರಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಎನರ್ಜಿ ಜೊತೆ ಮತ್ತು ರೀಡಿಂಗ್ ಜೊತೆ ನೀವು ಕರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ಅದೇ ರೀತಿ ಈ ರೀಡಿಂಗ್ ನಿಮಗೆ ಕರೆಕ್ಟಾಗಿ ರೆಸೊನೇಟ್ ಆಗುತ್ತೆ. ಈ ರೀಡಿಂಗ್ ಕಲೆಕ್ಟಿವ್ ಟೈಮ್ಲೆಸ್ ರೀಡಿಂಗ್ ಆಗಿದೆ. ಅದೇ ರೀತಿ ಇದು ಜನರಲ್ ರೀಡಿಂಗ್ ಕೂಡ ಆಗಿರೋದ್ರಿಂದ ನಿಮ್ಮ ಮುಂದೆ ಈ ವಿಡಿಯೋ ಯಾವಾಗ ಬಂದರೂ ಕೂಡ ನಿಮಗೆ ರೆಸೊನೇಟ್ ಆಗುತ್ತೆ. ಇನ್ ಒಂದು ಮಂತ್ ಬಿಟ್ಟು ಕೂಡ ನಿಮ್ಮ ಮುಂದೆ ಈ ವಿಡಿಯೋ ಪಾಪಪ್ ಆದರೆ ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗುತ್ತೆ. ಈ ರೀಡಿಂಗ್ ಒಬ್ಬ ವ್ಯಕ್ತಿಯ ಪರ್ಸ್ನಲ್ ರೀಡಿಂಗ್ ಆಗಿರೋದಿಲ್ಲ. ಈ ರೀಡಿಂಗ್ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಪ್ಲೀಸ್ ಇದನ್ನು ಜನರ ಜನರಲ್ ರೀತಿಯಲ್ಲೇ ತಗೋಬೇಕಾಗುತ್ತೆ. ನಿಮಗೆ ಎಷ್ಟು ವಿಷಯಗಳು ಮ್ಯಾಚ್ ಆಗುತ್ತೋ ಅಷ್ಟನ್ನು ಮಾತ್ರ ನೀವು ಇಟ್ಕೊಂಡು ಬಾಕಿ ವಿಷಯಗಳನ್ನು ಬಿಟ್ಬಿಡಬೇಕಾಗುತ್ತೆ. ಈಗ ರೀಡಿಂಗನ್ನು ಶುರು ಮಾಡೋಣ. ಹೆಲೋ ಪೈಲ್ ನಂಬರ್ ಒನ್, ಹೇಗಿದ್ದೀರಾ ಎಲ್ಲರೂ? ಬೇಗನೆ ಆ ವ್ಯಕ್ತಿಯ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಈ ರೀಡಿಂಗನ್ನು ನೋಡೋದಕ್ಕೆ ಶುರು ಮಾಡಿ. ಈ ವ್ಯಕ್ತಿ ಫ್ರೀ ಆಗಿದ್ದಾಗ, ಅವರು ಏಕಾಂತದಲ್ಲಿದ್ದಾಗ, ಏನು ಕೆಲಸ ಇಲ್ದಲೆ ಸುಮ್ಮನೆ ಕೂತ್ಕೊಂಡಿದ್ದಾಗ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ. ನಿಮ್ಮ ಹತ್ರ ಬರಬೇಕು, ನಿಮ್ಮ ಜೊತೆ ಮಾತಾಡಿಸ್ಬೇಕು, ನಿಮ್ಮ ಜೊತೆ ಕನೆಕ್ಟಲ್ಲಿ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಇಲ್ಲಿ ಎನರ್ಜಿ ಯಾವ ಥರ ಕನೆಕ್ಟ್ ಆಗ್ತಾ ಇದೆ ಅಂದರೆ, ನಿಮ್ಮಿಬ್ಬರ ನಡುವೆ ಬ್ರೇಕಪ್ ಆಗಿರ್ಬೋದು ಅಥವಾ ನಿಮ್ಮಿಬ್ಬರ ಮನ್ ನಡುವೆ ಈಗ ಮಾತುಕತೆ ಇಲ್ಲದೆ ಇರ್ಬೋದು. ಇವರು ಒಬ್ಬಂಟಿಯಾಗಿ ಕೂತ್ಕೊಂಡಿದ್ದಾಗ ಅಥವಾ ಇವರು ಸಡನ್ನಾಗಿ ನಿಮ್ಮ ನೆನಪು ಇವರಿಗೆ ಬಂದಾಗ ಇವರು ಅಂದ್ಕೊಳ್ತಾರೆ, ಇವ್ರ ಹತ್ರ ಮಾತಾಡಿಸ್ಬೇಕು, ಕಾಲ್ ಅಥವಾ ಮೆಸೇಜಲ್ಲಿ ನಾನು ಮಾತಾಡಿಸ್ಬೇಕು, ಇವ್ರ ಜೊತೆ ಮೊದಲಿನ ಥರ ನಾನು ಸಂಪರ್ಕದಲ್ಲಿರಬೇಕು, ಇವ್ರ ಜೊತೆ ಕನೆಕ್ಟ್ ಆಗಿರಬೇಕು ಅಂತ ಅಂದ್ಕೊಳ್ತಾರೆ. ನಮ್ಮಿಬ್ಬರ ನಡುವೆ ಯಾಕೆ ಈ ರೀತಿ ಭಿನ್ನಾಭಿಪ್ರಾಯ ಬಂದಿದೆ, ಏನಾಗಿದೆ, ತುಂಬ ಟೈಮ್ ಆಗಿದೆ ಅಲ್ಲ ಈ ರೀತಿ ಆಗಿಬಿಟ್ಟು, ಇದರಲ್ಲಿ ಒಬ್ಬರಾದರೂ ನಾವು ಒಂದು ಸ್ವಲ್ಪ ಅನುಸರಿಸ್ಕೊಂಡು ಹೋಗಬೇಕಾಗಿತ್ತು, ಒಬ್ಬರು ಸೋತರೂ ಕೂಡ ಏನು ಪರವಾಗಿಲ್ಲ, ಈ ರಿಲೇಷನ್ಶಿಪ್ ನಮ್ಮಿಬ್ಬರಿಗೂ ಕೂಡ ಬೇಕಾಗಿರುವಂಥದ್ದು, ಈ ರಿಲೇಷನ್ಶಿಪ್ನ ನಾವು ಮುಂದುವರಿಸ್ಕೊಂಡು ಹೋಗಬೇಕು, ಇದರಲ್ಲಿ ಒಬ್ಬರಾದರೂ ಸುಧಾರಿಸ್ಕೊಂಡು ಹೋಗಬೇಕಿತ್ತು, ಇಬ್ಬರೂ ಕೂಡ ಹಠ ಮಾಡಿಕೊಂಡು ನಿಂತ್ಕೊಂಡಿರೋದು ಸರಿಯಲ್ಲ ಅಂತ ಇವ್ರಿಗೆ ಅನ್ನಿಸ್ತಾ ಇದೆ. ಒಬ್ಬರಿಂದ ತಪ್ಪಾಗಿದ್ರೂ ಕೂಡ ಇನ್ನೊಬ್ಬರು ಬಂದು ಸಾರಿ ಕೇಳಿದ್ರೆ ಏನಾಗುತ್ತೆ, ನಮ್ಮ ರಿಲೇಷನ್ಶಿಪ್ ಮುಖ್ಯವಾದದ್ದು ಅಂತ ಯೋಚನೆ ಮಾಡ್ತಿದ್ದಾರೆ. ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಮ್ಮ ರಿಲೇಷನ್ಶಿಪ್ನ ನಾವು ಯಾಕೆ ಹಾಳು ಮಾಡ್ಕೋಬೇಕು ಅಂತ ಈ ವ್ಯಕ್ತಿ ಈಗ ಯೋಚಿಸ್ತಾ ಇರುವಂಥದ್ದು. ಈ ರೀತಿ ಮಾತಾಡದೆ ದೂರ ಇರೋದ್ರಿಂದ ಏನು ಉಪಯೋಗ?
ಇಬ್ಬರು ಸೇರಿಕೊಂಡು ಕೂತು ಮಾತಾಡಿ, ನಾವಿಬ್ಬರು ನಮ್ಮ ಸಂಬಂಧವನ್ನು ಉಳಿಸ್ಕೋಬೇಕು, ಯಾವುದೇ ವಿಷಯ ಇದ್ದರೂ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಕೂಡ ಇದನ್ನು ಕ್ಲಿಯರ್ ಮಾಡ್ಕೋಬಹುದಲ್ಲ. ಈ ರೀತಿ ಒಬ್ರನ್ನೊಬ್ಬರು ದ್ವೇಷ ಮಾಡ್ತಾ ದೂರ ಉಳಿಯೋದ್ರಿಂದ ಅವರ ಅವರದೇ ತಪ್ಪು ನನ್ನದೇ ತಪ್ಪು ಅಂತ ನೋಡೋದ್ರಿಂದ ಏನು ಉಪಯೋಗ ಇದೆ, ಏನು ಯೂಸ್ ಇದೆ? ನಾನೇ ಹೋಗಿ ಕ್ಷಮೆ ಕೇಳಬಹುದು ಅಥವಾ ಅವರೇ ಬಂದು ನನ್ನ ಹತ್ರ ಕ್ಷಮೆ ಕೇಳಿ ಇಬ್ಬರು ಒಟ್ಟಿಗೆ ಕೂತು ಮಾತಾಡಿ ಈ ವಿಷಯವನ್ನು ಕ್ಲಿಯರ್ ಮಾಡ್ಕೋಬಹುದು ಅಂತ ಯೋಚಿಸ್ತಾ ಇದ್ದಾರೆ. ಈ ರಿಲೇಷನ್ಶಿಪ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಅದನ್ನು ಕ್ಲಿಯರ್ ಮಾಡಿಕೊಂಡು ಒಟ್ಟಿಗೆ ಮುಂದೆ ಸಾಗಬೇಕು ಅಂತ ಇವರ ಮನಸ್ಸಲ್ಲಿ ಬರ್ತಾ ಇರುವಂಥದ್ದು. ನೀವು ಇವರನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದರೂ ಸಹ ಈ ರಿಲೇಷನ್ಶಿಪ್ ಉಳಿಬೇಕು ಅಂದರೆ ಇವರಾಗೆ ಒಂದು ಹೆಜ್ಜೆಯನ್ನು ಮುಂದಿಟ್ಟು ನಿಮ್ಮ ಹತ್ರ ಮಾತಾಡಿಸ್ಬೇಕು, ನಿಮ್ಮ ಹತ್ರ ಬರಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ವ್ಯಕ್ತಿಗೆ ಈ ರಿಲೇಷನ್ಶಿಪ್ ಅನ್ನೋದು ತುಂಬ ಮುಖ್ಯ ಅಂತ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮ ಜೊತೆ ಅವ್ರ ರಿಲೇಷನ್ಶಿಪ್ನ ಮುಂದುವರಿಸ್ಕೊಂಡು ಹೋಗಬೇಕು, ಇದನ್ನು ಇಲ್ಲಿ ಡಿಸ್ಕನೆಕ್ಟ್ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ, ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ಇವರು ಇಷ್ಟಪಡ್ತಿದ್ದಾರೆ. ನಮ್ಮಿಬ್ಬರ ರಿಲೇಷನ್ಶಿಪ್ ಒಂದೇ ಆಗಿರೋದ್ರಿಂದ ಇಬ್ಬರಲ್ಲಿ ಒಬ್ಬರು ತಪ್ಪು ಮಾಡಿದ್ರು ಕೂಡ ಒಬ್ಬರು ಅದನ್ನು ಕ್ಷಮಿಸಿ ಮನಸ್ಸಿನಿಂದ ತೆಗೆದುಹಾಕಿ ಮತ್ತೆ ಈ ರಿಲೇಷನ್ಶಿಪ್ಪಲ್ಲಿ ಮುಂದುವರಿಬಹುದಲ್ವಾ ಅಂತ ಅಂದ್ಕೊಳ್ತಿದ್ದಾರೆ. ಈ ರಿಲೇಷನ್ಶಿಪ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಾರಾದರೂ ಒಬ್ಬರಾದರೂ ಈ ರಿಲೇಷನ್ಶಿಪ್ಪನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ತಯಾರಾಗಬೇಕು. ಅಂದರೆ ಒಬ್ಬರಾದರೂ ಸೋಲೊಪ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಮುಂದುವರಿಸ್ಕೊಂಡು ಹೋಗ್ಬೋದು. ಇಬ್ಬರು ಈ ರೀತಿ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಇದರಿಂದ ತೊಂದರೆ ಆಗುತ್ತೆ ಅಂತ ಇವರಿಗೆ ಅನ್ನಿಸ್ತಾ ಇದೆ. ಇವರಾಗೆ ಬಂದು ನಿಮ್ಮ ಹತ್ರ ಮಾತಾಡಿಸ್ಬೇಕು, ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು, ನಿಮ್ಮ ಜೊತೆ ಮೊದಲಿನ ಥರ ಇರಬೇಕು ಅಂತ ಯೋಚಿಸ್ ಯೋಚಿಸ್ತಾ ಇದ್ದಾರೆ. ಅಂದರೆ ಇವರ ಮನಸ್ಸಲ್ಲಿ ಏನಿದೆ ಅಂದರೆ ಈ ರಿಲೇಷನ್ಶಿಪ್ನ ಬಿಟ್ಕೊಡ್ಬಾರ್ದು. ನಿಮ್ಮಿಬ್ಬರ ರಿಲೇಷನ್ಶಿಪ್ ಒಳ್ ಒಂದು ಒಳ್ಳೆ ರಿಲೇಷನ್ಶಿಪ್ ಆಗಿದೆ, ಇದನ್ನು ಉಳಿಸ್ಕೊಂಡು ಹೋಗಬೇಕು. ಇದರಲ್ಲಿ ಅವರು ಸೋತರು ನೀವು ಸೋತರು ಏನು ಪ್ರಾಬ್ಲಮ್ ಇಲ್ಲ, ಯಾರು ಯಾರಾದರೂ ಒಬ್ಬರು ಸೋತರು ಕೂಡ ಯಾರಿಗೂ ಕೂಡ ಅವಮಾನ ಇಲ್ಲ. ಹಾಗಾಗಿ ಇವರೇ ಮುಂದೆ ಬಂದು ನಿಮ್ಮ ಜೊತೆ ಮಾತಾಡಬೇಕು, ಇವರೇ ಸೋಲೊಪ್ಕೋಬೇಕು ಅಂತ ಇವರ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಈ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ. ಅಂದರೆ ನಿಮ್ಮ ಒಂದು ಪ್ರತಿಯೊಂದು ನೆನಪು ಕೂಡ ಇವರಿಗೆ ಕಾಣ್ ಕಾಡ್ತಾ ಇದೆ ಅಂತ ಹೇಳ್ಬೋದು. ನೀವು ಅವರು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿರೋದು ಇವ್ರಿಗೆ ನೆನಪಾಗ್ತಾ ಇರ್ಬೋದು. ಮತ್ತು ಇವ್ರ ಬಗ್ಗೆ ಇವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂದರೆ, ಇವರು ಕೂಡ ನನ್ನ ಬಗ್ಗೆ ಯೋಚನೆ ಮಾಡ್ತಾರೇನೋ, ನನ್ನ ಜೊತೆ ಕಳೆದಿರುವಂತಹ ನಿಮಿಷಗಳನ್ನು ನಾವು ಮಾತಾಡಿರುವಂಥದ್ದನ್ನು ಇವ್ರು ನೆನಪಿಸ್ಕೊಳ್ತಾರೇನೋ, ನನ್ನನ್ನು ಮಿಸ್ ಮಾಡ್ಕೊಳ್ತಾರೇನೋ ಅಂತ ಈ ವ್ಯಕ್ತಿ ನಿಮ್ಮ ಬಗ್ಗೆ ಮತ್ತೆ ಥಿಂಕ್ ಮಾಡ್ತಾರೆ. ಅಂದರೆ ಇವರನ್ನು ನೀವು ಮಿಸ್ ಮಾಡ್ಕೊಳ್ತಿದ್ದೀರೇನೋ, ಇವರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೇನೋ ಅಂತ ಇವರು ಒಬ್ಬರೇ ಕೂತ್ಕೊಂಡಾಗ ನಿಮ್ಮ ಬಗ್ಗೆ ಪದೇ ಪದೇ ನಿಮ್ಮ ನೆನಪು ಇವರನ್ನು ಕಾಡ್ತಾ ಇದೆ ಅಂತ ಹೇಳ್ಬೋದು. ನಮ್ಮಿಬ್ಬರ ಬಾಂಡ್ ಏನಿದೆ ಅದು ಇಲ್ಲಿಗೆ ನಿಲ್ಬಾರ್ದು, ಮುಂದುವರಿಸ್ಕೊಂಡು ಹೋಗಬೇಕು. ಏನೇ ಸಿಟ್ಟಿದ್ರೂ ಇಬ್ಬರು ಕೂಡ ಇಬ್ಬರನ್ನ ಕ್ಷಮಿಸಿ ಮುಂದಕ್ಕೆ ಹೋಗಬೇಕು ಅಂತ ಇವರ ಮನಸ್ಸು ಹೇಳ್ತಾ ಇದೆ.
ನಾವಿಬ್ಬರೂ ಕೂಡ ಪ್ರೀತಿಸಿದ್ದೀವಿ, ಆದರೆ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ, ಕೆಲವು ಏನೋ ಒಂದು ಜಗಳಗಳು, ಏನೋ ಒಂದು ಕಲಹ ಬಂದಿರೋದ್ರಿಂದ ನಾವಿಬ್ಬರು ದೂರ ಆಗಿದ್ದೀವಲ್ಲ. ನಮ್ಮ ಮೊದಲಿನ ಆ ಮಾತುಕತೆ ಆಗಿರ್ಬೋದು, ಆ ಪ್ರೀತಿ ಆಗಿರ್ಬೋದು, ಇಂಥ ಚಿಕ್ಕ ವಿಷಯಕ್ಕೆಲ್ಲ ಇಲ್ಲೇ ಕೊನೆ ಆಗಬೇಕಾ? ಇದು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಒಬ್ಬರಾದರೂ ತಯಾರಾಗಬೇಕಲ್ಲ ಅಂತ ಅಂದ್ಕೊಳ್ತಿದ್ದಾರೆ. ನಮ್ಮ ಬ್ಯೂಟಿಫುಲ್ ಆಗಿರುವಂತಹ ಪ್ರೀತಿಯ ಮೆಮೊರೀಸ್ಗಳನ್ನ ಯಾಕೆ ಕೊನೆ ಮಾಡ್ಕೋಬೇಕು, ಯಾಕೆ ಎಂಡ್ ಮಾಡ್ಕೋಬೇಕು, ನಮ್ಮ ಪ್ರೀತಿಯನ್ನು ಯಾಕೆ ಬಲಿ ಕೊಡಬೇಕು? ಇಂಥ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಇಬ್ಬರು ಈ ರೀತಿ ಮಾಡ್ತಾ ಇರೋದು ತಪ್ಪು ಅಂತ ಅವರ ಮನಸ್ಸಿಗೆ ಅನ್ನಿಸ್ತಾ ಇದೆ. ಇಲ್ಲ, ನಮ್ಮ ಈ ಪ್ರೀತಿಯನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ, ನಮ್ಮ ಈ ಪ್ರೀತಿಯನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಈ ವ್ಯಕ್ತಿ ಒಬ್ಬರೇ ಇದ್ದಾಗ ತುಂಬ ಯೋಚನೆ ಮಾಡ್ತಾರೆ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ. ಇವರಾಗೆ ನಿಮ್ಮ ಹತ್ರ ಮುನ್ ಬಂದು ಕ್ಷಮೆಯನ್ನು ಕೇಳಬೇಕು ಅಥವಾ ನಿಮ್ಮ ಹತ್ರ ಮಾತಾಡಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅಂತ ಇವರ ಮನಸ್ಸಿಗೆ ಬರ್ತಾ ಇದೆ. ನನಗಿಲ್ಲಿ ಈ ವ್ಯಕ್ತಿಯ ಸ್ಟ್ರಾಂಗ್ ಎನರ್ಜಿ ಏನು ಫೀಲ್ ಆಗ್ತಾ ಇದೆ ಅಂದರೆ, ಇವರು ತುಂಬ ಯೋಚನೆ ಮಾಡಿದ್ದಾರೆ. ಇವರಾಗೆ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು ಅಥವಾ ಮಾತಾಡಿಬಿಟ್ಟು ಈ ಸಮಸ್ಯೆನ ಕ್ಲಿಯರ್ ಮಾಡ್ಕೋಬೇಕು, ನಿಮ್ಮ ಜೊತೆ ಮೊದಲಿನ ಥರನೇ ಇರಬೇಕು ಅಂತ ಅಂದ್ಕೊಳ್ತಿದ್ದಾರೆ ಅಂತ ಸ್ಟ್ರಾಂಗ್ ಆಗಿ ಇಲ್ಲಿ ಅನ್ನಿಸ್ತಾ ಇದೆ. ಇವರ ಮನಸ್ಸಿಗೆ ಅನ್ನಿಸ್ತಾ ಇರೋದು, ತುಂಬ ದಿವಸ ಆಗೋಗಿದೆ, ಯಾವ ಥರ ಯಾವುದಾದ್ರೂ ಒಂದು ಒಳ್ಳೆ ಸ್ಟೆಪ್ಪನ್ನು ಇಟ್ಟು ಮುಂದುವರಿಬೇಕು, ಯಾವುದಾದ್ರೂ ಒಂದು ಒಳ್ಳೆ ಡಿಸಿಷನನ್ನು ತಗೊಂಡು ನಿಮ್ಮ ಹತ್ರ ಬರಬೇಕು ಅಂತ ಇದ್ದಾರೆ. ಅಂದರೆ ನಿಮ್ಮ ಹತ್ರ ಮಾತಾಡಿಸ್ಬೇಕು, ಮತ್ತೆ ಮೊದಲಿನ ಥರ ಇರಬೇಕು ಅಂತ ಯೋಚ್ ಯೋಚಿಸ್ತಾ ಇದ್ದಾರೆ. ಯಾವುದಾದ್ರೂ ರೀತಿಯಲ್ಲಿ ಮುಂದುವರೆದು ನಿಮ್ಮನ್ನು ಕನೆಕ್ಟ್ ಆಗಬೇಕು ಅಂತ ಇದ್ದಾರೆ. ಈ ರಿಲೇಷನ್ಶಿಪ್ನ ಇಲ್ಲಿಗೆ ಬಿಡೋದಕ್ಕೆ ಈ ವ್ಯಕ್ತಿಗೆ ಮನಸ್ಸಿಲ್ಲ. ನಿಮ್ಮ ರಿಲೇಷನ್ಶಿಪ್ನಲ್ಲಿ ಮತ್ತೆ ಹೊಸತನವನ್ನು ನೋಡಬೇಕು ಅಂತ ಈ ವ್ಯಕ್ತಿಯ ಎನರ್ಜಿಯಿಂದ ಇಲ್ಲಿ ಇಲ್ಲಿ ತಿಳಿತಾ ಇದೆ. I hope ನಿಮಗೆ ಈ ವ್ಯಕ್ ಈ ರೀಡಿಂಗ್ ರೆಸೊನೇಟ್ ಆಗಿದೆ ಅಂದ್ಕೊಂಡಿದ್ದೀನಿ. ರೆಸೊನೇಟ್ ಆಗಿದ್ದರೆ ಕಮೆಂಟ್ನಲ್ಲಿ ಕ್ಲೈಮ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you so much. Hello pile number two, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಬೇಗನೆ ನಿಮಗೆ ಇಷ್ಟ ಇರುವಂತಹ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಂಡು ಈ ರೀಡಿಂಗನ್ನು ನೋಡೋದಕ್ಕೆ ಶುರು ಮಾಡಿ. ಯಾಕೆ ಅಂದರೆ ಈ ರೀಡಿಂಗಿಂದ ಎನರ್ಜಿಯಿಂದ ನೀವು ಕರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ಅದೇ ರೀತಿಯಲ್ಲಿ ಈ ರೀಡಿಂಗ್ ನಿಮಗೆ ಕರೆಕ್ಟಾಗಿ ರೆಸೊನೇಟ್ ಆಗುತ್ತೆ. ಈ ವ್ಯಕ್ತಿ ಒಬ್ಬಂಟಿಯಾಗಿದ್ದಾಗ ಅಥವಾ ಏಕಾಂತದಲ್ಲಿದ್ದಾಗ ಇವರ ಎನರ್ಜಿ ಇಲ್ಲಿ ಯಾವ ರೀತಿ ರಿಫ್ಲೆಕ್ಟ್ ಆಗ್ತಾ ಇದೆ ಅಂದರೆ, ಈ ವ್ಯಕ್ತಿಗೆ ಎರಡು ವಿಷಯಗಳಲ್ಲಿ ಎರಡು ವಿಷಯಗಳ ಬಗ್ಗೆ ಇವರು ಯೋಚನೆ ಮಾಡ್ತಾ ಇದ್ದಾರೆ. ಎರಡು ವಿಷಯಗಳ ಬಗ್ಗೆ ಕೂಡ ಇವರು ಕನ್ಫ್ಯೂಸಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಎನರ್ಜಿ ವೈಸ್ ಹೇಳ್ಬೇಕು ಅಂದರೆ ಇವರಿಗೆ ಎರಡು ದಾರಿ ಕಾಣಿಸ್ತಾ ಇದೆ, ಎರಡು ರಸ್ತೆ ಕಾಣಿಸ್ತಾ ಇದೆ. ಅಂದರೆ ಯಾವ ದಾರಿಲಿ ಹೋಗಬೇಕು ಅಂತ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಇವರು ತುಂಬ ಕನ್ಫ್ಯೂಸಲ್ಲಿದ್ದಾರೆ. ಏನು ಮಾಡಬೇಕು, ಈ ದಾರಿಲಿ ಹೋದರೆ ಸರಿಯಾಗುತ್ತೋ ಅಥವಾ ಇನ್ನೊಂದು ದಾರಿಯಲ್ಲಿ ಬೇರೆ ದಾರಿಯಲ್ಲಿ ಹೋದರೆ ನಾನು ಸರಿಯಾಗುತ್ತೋ, ಈ ರೀತಿ ಇವರು ಯೋಚನೆಯನ್ನು ಮಾಡ್ತಿದ್ದಾರೆ. ಇವ್ರ ಮೈಂಡ್ ತುಂಬ ಕನ್ಫ್ಯೂಸಲ್ಲಿದೆ, ಏನು ಮಾಡಬೇಕು ಅಂತ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾನು ಮೊದಲನೇ ದಾರಿಲಿ ಹೋದರೆ ಸರಿಯಾಗುತ್ತೋ ಅಥವಾ ನನ್ನ ಎರಡನೇ ದಾರಿಯಲ್ಲಿ ಹೋದರೆ ನನ್ನ ನನಗೆ ಬೇಕಾಗಿರುವಂಥದ್ದು ಸಿಗುತ್ತೋ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಏನು ಮಾಡಬೇಕು ಅಂತ ಅವರು ಯೋಚಿಸ್ತಾ ಇದ್ದಾರೆ. ಒಬ್ಬರೇ ಕೂತಾಗ ಇದ್ರ ಬಗ್ಗೆ ತುಂಬ ಥಿಂಕ್ ಮಾಡ್ತಾರೆ ಅನ್ನಿಸ್ತಾ ಇದೆ.
ಇವರ ಮೈಂಡ್ನಲ್ಲಿ ತುಂಬ ಥಾಟ್ಸ್ಗಳು ಬರ್ತಾ ಇದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ. ಇವರು ನಿಮ್ಮ ಜೊತೆ ರಿಲೇಷನ್ಶಿಪ್ನಲ್ಲಿ ಇರ್ಬೋದು, ಮತ್ತು ಇನ್ನೊಂದು ರಿಲೇಷನ್ಶಿಪ್ ಕೂಡ ಇರ್ಬೋದು, ಥರ್ಡ್ ಪಾರ್ಟಿ ಇರ್ಬೋದು. ಇಲ್ಲಿ ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ ಇದೆ ಅಂತ ಎನರ್ಜಿಲಿ ಗೊತ್ತಾಗ್ತಾ ಇದೆ. ಎಲ್ಲರ ವಿಷಯದಲ್ಲೂ ಅಲ್ಲ, ಕೆಲವರಲ್ಲಿ ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ ಇದೆ ಅಂತ ಎನರ್ಜಿ ಮೂಲಕ ಗೊತ್ತಾಗ್ತಾ ಇದೆ. ಈ ವ್ಯಕ್ತಿ ಥರ್ಡ್ ಪಾರ್ಟಿ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಇವರು ಯೋಚನೆ ಮಾಡ್ತಾ ಇದ್ದಾರೆ, ಯಾರನ್ನು ನಾನು ಆರಿಸ್ಕೋಬೇಕು, ಯಾರ ಜೊತೆ ನಾನು ಮುಂದುವರಿಬೇಕು, ಯಾರ ಜೊತೆ ನಾನು ಚೆನ್ನಾಗಿರಬೇಕು, ಇನ್ನೊಂದು ನಿಮ್ಮ ಜೊತೆ ಇರಬೇಕಾ ಅಥವಾ ಇನ್ನೊಬ್ಬ ಇನ್ನೊಂದು ಥರ್ಡ್ ಪಾರ್ಟಿ ಜೊತೆ ಇರಬೇಕಾ ಅಂತ ಇವರು ಕನ್ಫ್ಯೂಸ್ ಸ್ಟೇಟಲ್ಲಿದ್ದಾರೆ. ಈ ವ್ಯಕ್ತಿ ನಿಮ್ಮ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಏನು ಅಂತ ಯೋಚನೆ ಮಾಡ್ತಿದ್ದಾರೆ ಅಂದರೆ, ನೀವು ತುಂಬ ಒಳ್ಳೆಯ ವ್ಯಕ್ತಿ, ಅಂದರೆ ಹೃದಯದಿಂದ ಮನಸ್ಸಿಂದ ತುಂಬ ಮುಗ್ಧ ವ್ಯಕ್ತಿ, ತುಂಬ ಒಳ್ಳೆಯ ವ್ಯಕ್ತಿ. ನಿಮ್ಮ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮ ನಿಮಗೆ ಅವ್ರು ಹರ್ಟ್ ಮಾಡಿದ್ರೆ ಅವರಿಗೆ ಅವರೇ ಹರ್ಟ್ ಮಾಡ್ಕೊಳ್ಳೋ ಥರ ಆ ರೀತಿ ಈ ವ್ಯಕ್ತಿ ಯೋಚನೆ ಮಾಡ್ತಾರೆ. ಅಂದರೆ ನಿಮ್ಮನ್ನು ಹರ್ಟ್ ಮಾಡುವಂಥ ಯಾವ ಉದ್ದೇಶ ಕೂಡ ಈ ವ್ಯಕ್ತಿಗಿಲ್ಲ. ನೀವು ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಮುಗ್ಧರು ಅಂತ ಇವ್ರಿಗೆ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಏನಿದ್ದಾರೆ, ಇವರು ಥರ್ಡ್ ಪರ್ಸನ್ನ ಕೂಡ ಇವ್ರು ಬಿಟ್ಕೊಡ್ತಾ ಇಲ್ಲ, ಅವರಿಗೂ ಕೂಡ ಕೂಡ ಪ್ರಯಾರಿಟಿನ ಕೊಡ್ತಾ ಇದ್ದಾರೆ. ಅವರನ್ನು ಕೂಡ ಇವರು ಅವರು ಇರಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಅಂದರೆ ಅವರನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಈ ವ್ಯಕ್ತಿಗೆ ಇಷ್ಟ ಇಲ್ಲ ಅಂತ ಎನರ್ಜಿಲಿ ಗೊತ್ತಾಗ್ತಾ ಇರುವಂಥದ್ದು. ಇಲ್ಲಿ ಥರ್ಡ್ ಪರ್ಸನ್ಗೂ ಕೂಡ ಇವರು ತುಂಬ ಜಾಸ್ತಿ ಪ್ರಯಾರಿಟಿನ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಕೂಡ ಗಮನ ಕೊಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಥರ್ಡ್ ಪಾರ್ಟಿ ಅಂದ ತಕ್ಷಣ ರೊಮ್ಯಾಂಟಿಕ್ ರಿಲೇಷನ್ಶಿಪ್ ಅಂತ ಮಾತ್ರ ಬರೋದಿಲ್ಲ. ಅವ್ರ ಫ್ಯಾಮಿಲಿ ಆಗಿರ್ಬೋದು, ಫ್ಯಾಮಿಲಿಲಿ ಯಾರೋ ಒಬ್ಬ ವ್ಯಕ್ತಿ ಆಗಿರ್ಬೋದು, ಯಾರೋ ಒಬ್ಬರು ಅವ್ರು ಬೇಕಾಗಿರುವಂಥವರಾಗಿರ್ಬೋದು, ಅವರಿಗೂ ಕೂಡ ಇವರು ಪ್ರಯಾರಿಟಿನ ಕೊಡ್ತಿದ್ದಾರೆ, ಅವರ ಕಡೆ ಕೂಡ ಗಮನವನ್ನು ಕೊಡ್ತಿದ್ದಾರೆ. ಅವರ ಫ್ಯಾಮಿಲಿ ಆಗಿದ್ದರೆ ಅವರ ಫ್ಯಾಮಿಲಿ ಮಾತು ಕೇಳ್ತಿರ್ಬೋದು, ಅವರ ಫ್ಯಾಮಿಲಿಯ ಅವರೇನಾದರೂ ಈ ರಿಲೇಷನ್ಶಿಪ್ ಬೇಡ ಈ ಕಡೆ ಬಾ ಅಂತ ಹೇಳ್ತಾ ಇದ್ದರೆ ಕೂಡ ಅದನ್ನು ಕೂಡ ಅವರು ಕೇಳಿಸ್ಕೊಳ್ತಾ ಇರ್ಬೋದು. ಹಾಗಾಗಿ ಇಲ್ಲಿ ಫ್ಯಾಮಿಲಿ ಕಡೆಯಿಂದ ಪ್ರೆಷರ್ ಇದ್ದರೂ ಕೂಡ ಇವ್ರಿಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ. ಇವ್ರಿಗೆ ಮುಂದೆ ಯಾರನ್ನು ನಾನು ಅನುಸರಿಸಬೇಕು, ಒಂದು ದಾರಿಲಿ ಹೋದರೆ ಇನ್ನೊಂದು ಇನ್ನೊಬ್ಬರಿಗೆ ಹರ್ಟ್ ಆಗುತ್ತೆ, ಇನ್ನೊಬ್ಬರ ಹತ್ರ ಹೋದರೆ ನಿಮಗೆ ಹರ್ಟ್ ಆಗುತ್ತೆ, ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಇಬ್ಬರಿಗೂ ಕೂಡ ಹರ್ಟ್ ಮಾಡೋದಕ್ಕೆ ಇಷ್ಟ ಆಗ್ತಾ ಇಲ್ಲ ಅಂತ ಇಲ್ಲಿ ಎನರ್ಜಿಲಿ ಗೊತ್ತಾಗ್ತಾ ಇರುವಂಥದ್ದು. ಈ ವ್ಯಕ್ತಿಯ ಮೈಂಡಲ್ಲಿ ತುಂಬ ಕನ್ಫ್ಯೂಸ್ ಇದೆ, ಯಾವ ದಾರಿಲಿ ಸಾಗಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾವ ವ್ಯಕ್ತಿ ಹತ್ರ ಇವ್ರು ಚೆನ್ನಾಗಿರಬೇಕು, ಯಾರಿಂದ ಯಾರ ಹತ್ರ ಚೆನ್ನಾಗಿದ್ದರೆ ಇನ್ನೊಬ್ಬರಿಗೆ ಏನು ಮನಸ್ಸಿಗೆ ಬೇಜಾರಾಗುತ್ತೆ ಅಥವಾ ಮುಂದೆ ಪ್ರಾಬ್ಲಮ್ ಏನು ಬರುತ್ತೋ ಅಂತ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ಹತ್ರ ಬರಬೇಕು ಅಥವಾ ಥರ್ಡ್ ಪಾರ್ಟಿ ಹತ್ರ ಫೋಕಸ್ ಮಾಡಬೇಕು ಅಂತ ಇವರ ಎನರ್ಜಿ ಇಲ್ಲಿ ರಿಫ್ಲೆಕ್ಟ್ ಆಗ್ತಿರುವಂಥದ್ದು. ಟೋಟಲಾಗಿ ಹೇಳಬೇಕು ಅಂದರೆ ಈ ವ್ಯಕ್ತಿ ತುಂಬಾ ಕನ್ಫ್ಯೂಸಲ್ಲಿದ್ದಾರೆ ಈಗ. ಇದೆಲ್ಲದರ ಬಗ್ಗೆ ಈ ವ್ಯಕ್ತಿ ತುಂಬಾ ಯೋಚನೆ ಮಾಡ್ತಾರೆ, ತುಂಬ ಆಳವಾಗಿ ಯೋಚನೆ ಮಾಡ್ತಾರೆ. ಅವರ ತಲೆಯಿಂದ ಈ ವಿಷಯ ಹೋಗೋದೇ ಇಲ್ಲ. ಈ ವ್ಯಕ್ತಿಗೆ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಕೂಡ ಇಷ್ಟ ಇಲ್ಲ, ನಿಮ್ಮ ಬಗ್ಗೆ ಕೂಡ ತುಂಬಾ ಪ್ರೀತಿ ಇದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ.
ಇವರ ಲೈಫ್ನಲ್ಲಿ ಇವರಿಗೆ ಎರಡೂ ಕಡೆನೂ ತುಂಬ ಇಂಪಾರ್ಟೆನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಒಂದು ಕಡೆ ನಿಮ್ಮನ್ನು ಬಿಡೋಕ್ಕಾಗ್ತಿಲ್ಲ, ಇನ್ನೊಂದು ಕಡೆ ಥರ್ಡ್ ಪಾರ್ಟಿ ಅಥವಾ ಫ್ಯಾಮಿಲಿ ಇದನ್ನು ಕೂಡ ಅವರಿಗೆ ಬಿಡೋಕ್ಕಾಗ್ತಾ ಇಲ್ಲ. ಅದು ಯಾವುದೇ ಆಗಿರ್ಬೋದು, ಥರ್ಡ್ ಪಾರ್ಟಿ ಅನ್ನೋದು ಯಾವುದೇ ಆಗಿರ್ಬೋದು, ಅದನ್ನು ಕೂಡ ಬಿಡೋಕ್ಕಾಗ್ತಾ ಇಲ್ಲ, ನಿಮ್ಮನ್ನು ಕೂಡ ಬಿಡೋಕ್ಕಾಗ್ತಿಲ್ಲ. ಆ ರೀತಿ ಇವರ ಮನಸ್ಸು ಯೋಚಿಸ್ತಾ ಇದೆ. ಇಲ್ಲಿ ಸ್ಟ್ರಾಂಗ್ ಆಗಿ ಎನರ್ಜಿ ಏನು ರಿಫ್ಲೆಕ್ಟ್ ಮಾಡ್ತಾ ಇದೆ ಅಂದರೆ, ಇವರು ನಿಮ್ಮನ್ನು ಹರ್ಟ್ ಮಾಡೋದಕ್ಕೆ ಅವರಿಗೆ ಮನಸ್ಸೇ ಇಲ್ಲ. ಅಕಸ್ಮಾತಾಗಿ ಇವರು ನಿಮಗೆ ಹರ್ಟನ್ನು ಮಾಡಿ ನಿಮ್ಮಿಂದ ದೂರ ಆದರೆ ಇವರು ಜೀವನ ಪರ್ಯಂತ ಲೈಫ್ ಲಾಂಗ್ ಇವರು ಗಿಲ್ಟ್ ಫೀಲ್ನ ಮಾಡ್ಕೋಬೇಕಾಗು ಮಾಡ್ಕೋಬೇಕಾಗುತ್ತೆ ಅಂತ ಇವರಿಗೆ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮಿಂದ ಇವರಿಗೆ ದೂರ ಹೋಗೋದಕ್ಕೆ ಇಷ್ಟ ಇಲ್ಲ, ನಿಮಗೆ ಹರ್ಟ್ ಮಾಡಿ ನಿಮಗೆ ನೋವು ಕೊಟ್ಟು ಹೋಗೋದಂತೂ ಇವ್ರಿಗೆ ಇಷ್ಟ ಇಲ್ಲ. ಅದೇ ರೀತಿ ಥರ್ಡ್ ಪಾರ್ಟಿನ ಕೂಡ ಆ ಕಡೆ ಸೈಡನ್ನು ಕೂಡ ಬಿಡೋದಕ್ಕೆ ಇವ್ರಿಗೆ ಇಷ್ಟ ಇಲ್ಲ. ಎರಡೂ ಕಡೆ ಸಂಭಾಳಿಸ್ಕೊಂಡು ಎರಡೂ ಕಡೆ ಕೂಡ ಒಳ್ಳೆ ರಿಲೇಷನ್ಶಿಪ್ನ ಇಟ್ಕೋಬೇಕು ಅಂತ ಅಂದ್ಕೊಳ್ತಿದ್ದಾರೆ ಇವರು. ಅಂದರೆ ಇವ್ರು ತುಂಬ ಕನ್ಫ್ಯೂಸಲ್ಲಿದ್ದಾರೆ, ಯಾವ ದಾರಿಲಿ ಹೋಗಬೇಕು ಅಂತ ಅವರಿಗೆ ಈಗ ಪ್ರೆಸೆಂಟಲ್ಲಂತೂ ಗೊತ್ತಾಗ್ತಾ ಇಲ್ಲ. ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಇವರಿಗೆ ಈಗ ಪ್ರೆಸೆಂಟಲ್ಲಿ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಎನರ್ಜಿಲಿ ಏನು ಗೊತ್ತಾಗ್ತಾ ಇದೆ ಅಂದರೆ, ಇವರು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮಗೆ ಒಳ್ಳೇದಾಗಬೇಕು ಅಂತಲೇ ಯೋಚನೆ ಮಾಡ್ತಿರುವಂಥದ್ದು. ಇವರು ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಕೂಡ ಅವರಿಗೆ ಮನಸ್ಸು ಬರ್ತಾ ಇಲ್ಲ. ಆದರೆ ಎರಡೂ ಕಡೆ ಇವರು ಒಳ್ಳೆತನದಿಂದ ಎರಡೂ ಕಡೆ ಸಂಬಂಧವನ್ನು ಉಳಿಸ್ಕೋಬೇಕು ಅಂತ ನೋಡ್ತಾ ಇದ್ದಾರೆ. ಆದರೆ ಪ್ರೆಸೆಂಟಲ್ಲಿ ಈಗ ಇರುವಂಥ ಸಿಚುವೇಷನ್ನಲ್ಲಿ ಅವರು ಇದರಿಂದ ಹೊರಗಡೆ ಬರೋದಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಒಳ್ಳೆ ಟೈಮ್ನಲ್ಲಿ ಒಂದು ಒಳ್ಳೆ ಡಿಸಿಷನನ್ನು ತಗೋಬೇಕು ಅಂತ ಈ ವ್ಯಕ್ತಿ ನಿರ್ಧಾರ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಇದೆರಡರಲ್ಲಿ ಯಾವುದು ನನಗೆ ಬೆಸ್ಟ್, ಯಾವುದರಿಂದ ನನ್ನ ಜೀವನದಲ್ಲಿ ಮುಂದಕ್ಕೆ ಒಳ್ಳೆಯದಾಗುತ್ತೆ, ಯಾವುದನ್ನು ಆರಿಸ್ಕೊಂಡ್ರೆ ನನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ ಈ ವ್ಯಕ್ತಿ ಈಗ ಪ್ರೆಸೆಂಟಲ್ಲಿ ಯೋಚನೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಈ ವ್ಯಕ್ತಿ ತುಂಬಾ ಕನ್ಫ್ಯೂಸಲ್ಲಿ ಯಾವುದನ್ನು ಆರಿಸ್ಕೋಬೇಕು ಅನ್ನೋದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಆಪ್ಷನ್ ನಂಬರ್ ಟು, ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ ಅಂದ್ಕೊಂಡಿದ್ದೀನಿ. ರೆಸೊನೇಟ್ ಆಗಿದ್ದರೆ ಕಮೆಂಟ್ನಲ್ಲಿ ಕ್ಲೈಮ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you so much. Hello pile number three, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಬೇಗನೆ ನಿಮ್ಮ ಮನಸ್ಸಿನಲ್ಲಿರುವ ಆ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ನೆನೆಸ್ಕೊಂಡು ಈ ರೀಡಿಂಗನ್ನು ನೋಡೋದಕ್ಕೆ ಶುರು ಮಾಡಿ. ಯಾಕೆ ಅಂದರೆ ಈ ರೀತಿ ಮಾಡೋದ್ರಿಂದ ಈ ರೀಡಿಂಗಿಂದ ಎನರ್ಜಿಯಿಂದ ನೀವು ಕರೆಕ್ಟಾಗಿ ಕನೆಕ್ಟ್ ಆಗ್ತೀರಾ. ಅದೇ ರೀತಿ ಈ ರೀಡಿಂಗ್ ನಿಮಗೆ ಕರೆಕ್ಟಾಗಿ ರೆಸೊನೇಟ್ ಆಗುತ್ತೆ. ಇವರ ಎನರ್ಜಿ ಯಾವ ರೀತಿ ರಿಫ್ಲೆಕ್ಟ್ ಆಗ್ತಾ ಇದೆ ಅಂದರೆ, ಈ ವ್ಯಕ್ತಿ ಒಬ್ಬರೇ ಕೂತ್ಕೊಂಡಾಗ ತುಂಬ ಚಿಂತೆ ಮಾಡ್ತಾ ಇದ್ದಾರೆ ಇವರು. ಇವರ ಮೈಂಡ್ನಲ್ಲಿ ನಿಮ್ಮ ಬಗ್ಗೆ ತುಂಬ ಚಿಂತೆ ಇದೆ. ಇವರು ಎಲ್ಲದಕ್ಕಿಂತ ಜಾಸ್ತಿ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇವರ ಮೈಂಡ್ನಲ್ಲಿ ನಿಮ್ಮದೇ ಯೋಚನೆ ಓಡಾಡ್ತಾ ಇರುತ್ತೆ ಅಂತ ಹೇಳ್ಬೋದು. ಈ ವ್ಯಕ್ತಿಯ ಎನರ್ಜಿ ಏನು ರಿಫ್ಲೆಕ್ಟ್ ಮಾಡ್ತಾ ಇದೆ ಅಂದರೆ, ಈಗ ಈ ವ್ಯಕ್ತಿ ತುಂಬ ದುಃಖದಲ್ಲಿದ್ದಾರೆ. ಈ ವ್ಯಕ್ತಿಗೆ ಇವರ ಅಳುವನ್ನು ನಿಯಂತ್ರಣ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಈ ಪ್ರೆಸೆಂಟ್ನಲ್ಲಿ ಈಗ ಇವರು ತುಂಬ ಅಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇವರ ಮನಸ್ಥಿತಿ ಸರಿಯಾಗಿಲ್ಲ, ತುಂಬ ದುಃಖದಲ್ಲಿದ್ದಾರೆ, ಎಮೋಷ್ನಲಿ ತುಂಬ ಕುಗ್ಗಿದ್ದಾರೆ, ತುಂಬ ಡೌನ್ ಆಗಿದ್ದಾರೆ ಅಂತ ಇಲ್ಲಿ ಎನರ್ಜಿ ಮೂಲಕ ತಿಳಿತಾ ಇರುವಂಥದ್ದು.
ಇವರು ರಾತ್ರಿ ಹೊತ್ತಿನಲ್ಲಿ ತುಂಬ ಎಮೋಷ್ನಲ್ ಆಗ್ತಾರೆ, ತುಂಬ ಅಳ್ತಾರೆ ಅಂತ ಇಲ್ಲಿ ಗೊತ್ತಾಗ್ತಿದೆ. ಇವರ ಎನರ್ಜಿ ಆ ರೀತಿ ರಿಫ್ಲೆಕ್ಟ್ ಆಗ್ತಾ ಇದೆ. ಇವರು ರಾತ್ರಿ ಹೊತ್ತಿನಲ್ಲಿ ಒಬ್ಬರೇ ಇದ್ದಾಗ ತುಂಬ ಅವರ ದುಃಖವನ್ನು ಹೊರಗಡೆ ಹಾಕೊಳ್ತಾರೆ, ಅಂದರೆ ಅಳ್ತಾ ಇರ್ತಾರೆ ಅಂತ ಅನ್ನಿಸ್ತಾ ಇದೆ. ಇವರು ಒಬ್ಬಂಟಿಯಾಗಿದ್ದಾಗ ಅಥವಾ ರಾತ್ರಿ ಆದಾಗ ಇಷ್ಟೊಂದು ಎಮೋಷ್ನಲಿ ಡೌನ್ ಆಗ್ತಾರೆ. ಆದರೆ ಬಾಕಿ ಟೈಮ್ನಲ್ಲಿ ಇವರು ಇವರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರ್ಬೋದು, ಇವರ ಫ್ರೆಂಡ್ಸ್ ಜೊತೆ ಇವರು ಟೈಮ್ ಸ್ಪೆಂಡ್ ಮಾಡ್ತಿರ್ಬೋದು. ಅದೇ ಥರ ಇವರು ಯಾವುದಾದ್ರೂ ಜಾಬ್ ಕೂಡ ಮಾಡ್ತಾ ಇರ್ಬೋದು. ಆ ಟೈಮ್ನಲ್ಲೆಲ್ಲ ಇವರಿಗೆ ಅಷ್ಟೊಂದು ಲೋನ್ಲಿ ಫೀಲ್ ಆಗೋದಿಲ್ಲ ಅನಿಸುತ್ತೆ. ಆದರೆ ಇವರು ಒಬ್ಬಂಟಿಯಾಗಿದ್ದಾಗ ರಾತ್ರಿ ಹೊತ್ತಿನಲ್ಲಿ ತುಂಬ ಚಿಂತೆ ಮಾಡ್ತಾರೆ, ತುಂಬ ದುಃಖ ಪಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇವರು ಒಬ್ಬರೇ ಇದ್ದಾಗ ಅಥವಾ ರಾತ್ರಿ ಹೊತ್ತಿನಲ್ಲಿ ತುಂಬ ಜಾಸ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಅವರು ಕೊರಗ್ತಾರೆ ಅನ್ನಿಸ್ತಾ ಇದೆ. ನಿಮ್ಮ ಮಾತಾಗಿರ್ಬೋದು, ನಿಮ್ಮನ್ನು ನೆನೆಸ್ಕೊಂಡು ತುಂಬ ದುಃಖ ಪಡ್ತಾರೆ ಅನ್ನಿಸ್ತಾ ಇದೆ. ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅದೇ ರೀತಿ ಎನರ್ಜಿ ತುಂಬ ಜಾಸ್ತಿ ಇಲ್ಲಿ ರಿಫ್ಲೆಕ್ಟ್ ಆಗ್ತಿರುವಂಥದ್ದು. ಈ ವ್ಯಕ್ತಿ ತುಂಬ ಎಮೋಷ್ನಲಿ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ. ಪ್ರತಿ ಕ್ಷಣ ಕೂಡ, ಅಂದರೆ ರಾತ್ರಿ ಹೊತ್ತಿನಲ್ಲಿ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ನಿಮ್ಮ ಬಗ್ಗೆನೇ ಪ್ರತಿ ನಿಮಿಷ ಕೂಡ ಅವರ ಮೈಂಡ್ನಲ್ಲಿ ನಿಮ್ಮದೇ ಯೋಚನೆ ಓಡಾಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮೊಂದಿಗೆ ಕಳೆದಿರುವಂಥ ಪ್ರತಿ ನಿಮಿಷ ಕೂಡ ಈ ವ್ಯಕ್ತಿಗೆ ರಾತ್ರಿ ಹೊತ್ತಿನಲ್ಲಿ ಅಥವಾ ಒಬ್ಬಂಟಿಯಾಗಿರುವಾಗ ಒಂದೊಂದು ನಿಮಿಷ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡುವಂತೆ ಮಾಡ್ತಾ ಇದೆ. ಅಂದರೆ ಅವರು ನಿಮ್ಮನ್ನು ಯೋಚನೆ ಮಾಡೋದು ಬಿಟ್ಟು ಅವರ ಮೈಂಡಲ್ಲಿ ಬೇರೆ ಏನೂ ಯೋಚನೆ ಬರ್ತಾ ಇಲ್ಲ. ಅಷ್ಟೊಂದು ಆಳವಾಗಿ, ಅಷ್ಟೊಂದು ಡೀಪಾಗಿ ನಿಮ್ಮನ್ನು ಅವರು ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಇವರ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿ ರಿಫ್ಲೆಕ್ಟ್ ಆಗ್ತಾ ಇದೆ. ಇವರು ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ ನಿಮ್ಮನ್ನು, ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಇಲ್ಲಿ ಎನರ್ಜಿ ವೈಸ್ ನೋಡಬೇಕಾದ್ರೆ ಅದೇ ರಿಫ್ಲೆಕ್ಟ್ ಆಗ್ತಾ ಇರುವಂಥದ್ದು. ಎನರ್ಜಿಲಿ ಯಾವ ರೀತಿ ಕಾಣ್ತಾ ಇದೆ ಅದನ್ನು ನಾನು ಹೇಳ್ಕೊಂಡು ಹೋಗಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಈ ವ್ಯಕ್ತಿ. ಈ ವ್ಯಕ್ತಿಗೆ ನೆನಪಾಗ್ತಾ ಇದೆ ನಿಮ್ಮ ಪ್ರೀತಿಯ ಮಾತುಗಳಾಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ಈಗ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ನಿಮ್ಮಿಬ್ಬರ ನಡುವೆ ಏನೇ ನಡೆದಿರ್ಬೋದು, ಅದೆಲ್ಲ ಕೂಡ ಒಂದೊಂದು ಕೂಡ ಇವರಿಗೆ ಇವರ ಎದುರು ಕಣ್ಣೆದುರಿಗೆ ನಡೆದಿರೋ ಥರ ಈವ ಈಗ ಫೀಲ್ ಆಗ್ತಾ ಇದೆ. ಪ್ರೆಸೆಂಟಲ್ಲಿ ನಿಮ್ಮ ಅವರ ಕಣ್ಣೆದುರಿಗೆ ಇದೆಲ್ಲ ನಡೀತಾ ಇರೋ ಥರ, ನೀವು ಮಾತಾಡ್ತಾ ಇರೋ ಥರ ಎಲ್ಲ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಮತ್ತೆ ಇವ್ರು ನೆನ್ಪು ಮಾಡ್ಕೊಳ್ತಾ ಇರೋದು ಒಂದೇ ವಿಷಯ, ನೀವು ಮಾತಾಡ್ತಿರುವಂಥದ್ದು, ನೀವು ಇವ್ರ ಜೊತೆ ಯಾವ ರೀತಿ ಇರ್ತಾ ಇದ್ರಿ, ನಿಮ್ಮಿಬ್ಬರ ರಿಲೇಷನ್ಶಿಪ್ ಯಾವ ಥರ ಇತ್ತು, ಎಲ್ಲವನ್ನ ಪ್ರತಿ ಕ್ಷ ಕ್ಷಣ ಇವರು ನೆನಪು ಮಾಡಿಕೊಂಡು ದುಃಖ ಪಡ್ತಾ ಇದ್ದಾರೆ. ಇವರು ರಾತ್ರಿ ಹೊತ್ತಿನಲ್ಲಿ ತುಂಬ ಎಮೋಷ್ನಲಿ ಡೌನ್ ಆಗ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇರುವಂಥದ್ದು. ನಿಮ್ಮಿಬ್ಬರ ರಿಲೇಷನ್ಶಿಪ್ನಲ್ಲಿ ಈ ರೀತಿ ಆಗುತ್ತೆ, ನಿಮ್ಮಿಬ್ಬರ ಸಂಬಂಧ ಈ ರೀತಿ ಕೊನೆ ಆಗುತ್ತೆ ಅಂತ ಈ ವ್ಯಕ್ತಿ ಥಿಂಕೇ ಮಾಡಿರಲಿಲ್ಲ ಅನಿಸುತ್ತೆ. ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದಾರೆ. ಪ್ರತಿ ಕ್ಷಣ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಆದರೆ ಏನೇ ಬಂದರೂ ಫೇಸ್ ಮಾಡಬೇಕಲ್ಲ ಅಂತ ಕೂಡ ಇವರು ಯೋಚನೆ ಮಾಡ್ತಿದ್ದಾರೆ. ಲೈಫಲ್ಲಿ ಮುಂದೆ ಏನು ಬಂದರೂ ಕೂಡ ಫೇಸ್ ಮಾಡಬೇಕು ಅಂತ ಯೋಚನೆ ಮಾಡೋದರ ಜೊತೆಗೆ ಎಮೋಷ್ನಲಿ ಡೌನ್ ಆಗ್ತಾ ಇದ್ದಾರೆ.
ಒಬ್ಬರೇ ಇದ್ದಾಗ ಈ ವ್ಯಕ್ತಿ ನಿಮ್ಮ ನೆನಪಲ್ಲೇ ಉಳ್ಕೊಳ್ತಾರೆ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾರೆ. ನಿಮ್ಮ ಪ್ರತಿಯೊಂದು, ನೀವು ಅವ್ರ ಜೊತೆ ಇರೋ ಪ್ರತಿಯೊಂದು ಕ್ಷಣವನ್ನು ನೆನಪು ಮಾಡಿಕೊಂಡು ಮತ್ತೆ ಮತ್ತೆ ಇವರು ದುಃಖನ ಅನುಭವಿಸ್ತಾರೆ ಅಂತ ಹೇಳ್ಬೋದು. ಈಗ ಪ್ರೆಸೆಂಟಲ್ಲಿ ಅವ್ರು ಅಂದ್ಕೊಳ್ತಿರೋದು, ಒಂದ್ಸಲ ಅವ್ರಿಗೆ ಕಾಲ್ ಮಾಡಲ, ಅವ್ರ ಹತ್ರ ಮಾತಾಡಿದ್ರೆ ಸರಿಯಾಗ್ಬೋದೇನೋ, ಅವರ ಸಿಚುವೇಶನ್ ಏನಿದೆ ಅದನ್ನು ನಿಮಗೆ ಅರ್ಥ ಮಾಡಿಸ್ಬೇಕು ಅಂತ ಇದ್ದಾರೆ. ಒಂದ್ಸಲ ನಿಮ್ಮ ಹತ್ರ ಮಾತಾಡಿದ್ರೆ ಎಲ್ಲ ಕರೆಕ್ಟ್ ಆಗಬಹುದೇನೋ ಅಂತ ಯೋಚನೆ ಮಾಡ್ತಿದ್ದಾರೆ. ಇವರ ಮನಸ್ಸಿನ ಭಾವನೆಗಳನ್ನು ನಿಮ್ಮ ಹತ್ರ ಹೇಳ್ಕೋಬೇಕು. ಅವ್ರು ಯಾವ ಸಿಚುವೇಶನಲ್ಲಿದ್ದಾರೆ, ನೀವಿಲ್ದಲೇ ಅವ್ರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಚಡ್ಪಡಿಸ್ತಾ ಇದ್ದಾರೆ, ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು. ಅದೇ ರೀತಿ ನಿಮ್ಮ ಹತ್ರ ಕಾಲ್ ಅಥವಾ ಮೆಸೇಜ್ ಹತ್ರ ಮೂಲಕ ನಿಮ್ಮ ಹತ್ರ ಈಗ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಮನಸ್ಸು ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಧೈರ್ಯ ಬರ್ತಾ ಇಲ್ಲ ನಿಮ್ಮ ಹತ್ರ ಮಾತಾಡೋದಕ್ಕಾಗಲಿ, ನಿಮಗೆ ಮೆಸೇಜ್ ಮಾಡೋದಕ್ಕಾಗಲಿ ಇವ್ರಿಗೆ ಈಗ ಧೈರ್ಯ ಅಂತೂ ಬರ್ತಾ ಇಲ್ಲ. ಇವರು ತುಂಬ ಕಂಟ್ರೋಲ್ ಮಾಡ್ಕೊಳ್ತಿದ್ದಾರೆ, ನಿಮ್ಮ ಹತ್ರ ಮಾತಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಆ ಧೈರ್ಯ ಅವ್ರ ಹತ್ರ ಇಲ್ಲ. ಮತ್ತೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ತಾರೆ, ಮತ್ತೆ ನಿಮ್ಮದೇ ನೆನಪು ಅವ್ರಿಗೆ ಕಾಡಿದಾಗ ಮತ್ತೆ ಮೆಸೇಜ್ ಮಾಡಬೇಕು, ಮತ್ತೆ ಕಾಲ್ ಮಾಡಬೇಕು, ಮತ್ತೆ ಈ ರಿಲೇಷನ್ಶಿಪ್ನ ಮುಂದುವರಿಸ್ಕೊಂಡು ಹೋಗಬೇಕು, ಈ ರೀತಿಯೆಲ್ಲ ಯೋಚನೆ ಮಾಡ್ತಾರೆ. ಆದರೆ ಮುಂದುವರಿಯೋದಕ್ಕೆ ಇವ್ರಿಗೆ ಯಾವುದೇ ಧೈರ್ಯ ಸಾಲ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಟೋಟಲಿ ಈ ವ್ಯಕ್ತಿ ತುಂಬ ದುಃಖಿತರಾಗಿದ್ದಾರೆ, ತುಂಬ ಎಮೋಷ್ನಲಿ ಡೌನ್ ಆಗಿದ್ದಾರೆ. ನಿಮ್ಮನ್ನು ಮಿಸ್ ಮಾಡಿಕೊಂಡು ತುಂಬ ಯೋಚಿಸ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ, ಮುಂದುವರಿಯೋದಕ್ಕೆ ಆಗ್ದಲೆ ಯೋಚನೆನ ಮಾಡ್ತಾ ಇದ್ದಾರೆ. ಏನು ಮಾಡಿದ್ರೆ ತಪ್ಪು, ಏನು ಮಾಡಿದ್ರೆ ಸರಿಯಾಗ್ಬೋದು, ಆ ರೀತಿ ಇವರು ಯೋಚನೆ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಇಲ್ಲಿ ಎನರ್ಜಿಲಿ ರಿಫ್ಲೆಕ್ಟ್ ಆಗ್ತಾ ಇದೆ. I hope option number three ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿರ್ಬೋದು. ಈ ರೀಡಿಂಗ್ ನಿಮಗೆ ಮ್ಯಾಚ್ ಆಗಿದ್ದರೆ ಕಮೆಂಟ್ನಲ್ಲಿ ಕ್ಲೈಮ್ ಮಾಡ್ಕೊಳ್ಳಿ. ಅದೇ ರೀತಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you so much.